Ambedkar ಪ್ರತಿಷ್ಠಾನದಿಂದ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಗಳಾದಂತಹ ಭಾರತೀಯ ಸ್ವಾಮೀಜಿಗಳು ನಮ್ಮ ಶ್ರೀರಕ್ಷೆಯಾಗಿ ನಮ್ಮಗಳಿಗೆ ಆಶೀರ್ವಾದ ಮಾಡ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು, ಇನ್ನೂ ಹೆಚ್ಚಿನ ರೀತಿ ಅವ್ರ ಜೊತೆ ಅವರು ಆಶ್ರಮದಲ್ಲಿ ಮಕ್ಕಳು ಬೆಳೆದು ಆ ಮಕ್ಕಳಿಗೆ ಸೇವೆ ಮಾಡೋಂಥ ಶಕ್ತಿ ನಮಗೆ ಕೊಡಲಿ ಅಂತೇಳಿ ನಾವು ಇವತ್ತು ದಿವಸ ಕೇಳೋಕ್ಕೆ ಇಷ್ಟಪಡ್ತೀವಿ ಭಗವಂತನಲ್ಲಿ. ದೇವರು ಅಂತ ನಾವು ಕಂಡಿದ್ರೆ ಅದು ಶಿವಕುಮಾರ ಸ್ವಾಮೀಜಿಗಳು. ಈ ನಾಡಿನ ಉದ್ದಗಲಕ್ಕೂ ಸಹ ಬರಗಾಲ ಛಾಯೆ ಇದ್ದಾಗ ಲಕ್ಷಾಂತರ ಮಕ್ಕಳಿಗೆ ಊಟ ಕೊಟ್ಟು, ವಸತಿ ಕೊಟ್ಟು, ಆಶ್ರಯ ಕೊಟ್ಟು, ವಿದ್ಯಾಭ್ಯಾಸ ಕೊಟ್ಟು ಈ ದೇಶದ ಸಂಸ್ಕೃತಿನ ಕಲಿಸಿದಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ. ಅವರ ಹೆಸರಲ್ಲಿ ಇವತ್ತು ದಿವಸ ಈ ಕಾರ್ಯಕ್ರಮ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕು ಅಂದರೆ ಅವರು ಜ್ಞಾನಯೋಗಿಗಳು. ಇಡೀ ಪ್ರಪಂಚಕ್ಕೆ ಯಾರಾದರೂ ಒಳ್ಳೆ ಜ್ಞಾನಯೋಗಿ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಏನು ಸಂವಿಧಾನ ಇದೆ, ಇವತ್ತು 186 ದೇಶಗಳಲ್ಲಿ ಎರವಲಾಗಿ ಪಡ್ಕೊಂಡಿದ್ದಾರೆ ಸಂವಿಧಾನದಲ್ಲಿ. ಸಂವಿಧಾನದ ಆಶಯಗಳು ಇನ್ನೂ 40% ಇನ್ನೂ ಪುಸ್ತಕದಲ್ಲೇ ಇದ್ದಾವೆ. ಅವು ನಿಜವಾಗಲೂ ಸಂವಿಧಾನ ಸಂಪೂರ್ಣವಾಗಿ ಜನಗಳಿಗೆ ಗೊತ್ತಾದಾಗ ಈ ದೇಶದ ಏಕೈಕ ವ್ಯಕ್ತಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನು ಎಲ್ಲ ಜಾತಿ ಜನ ಅರ್ಥ ಮಾಡ್ಕೊಬೇಕಂದ್ರೆ ಇನ್ನೂ 40 ಭಾಗ ಸಂವಿಧಾನ ಈಚೆ ಬರಬೇಕು. ಅದು ಬರೋ ಗಂಟನೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಗಳು ಏನಿದ್ದೀವಿ ನಾವು ಹೋರಾಟ ಮಾಡಲೇಬೇಕಾಗಿದೆ. ಏಕೆಂದರೆ ಕಟ್ಟ ಕಡೆಯ ವ್ಯಕ್ತಿಗೆ ಏನಾದರೂ ಅವಕಾಶ ಕಲ್ಪಿಸ್ಬೇಕಂದ್ರೆ ಅದು ಸಂವಿಧಾನದಲ್ಲಿ ವಿನಃ ಬೇರೆ ರೀತಿ ದಾರಿ ಇಲ್ಲ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಈ ದೇಶದಲ್ಲಿ ಒಂದು ಗೌರವ ತರುವಂತಹ, ಹೆಮ್ಮೆ ತರುವಂತಹ ಒಂದು ಸಂಗತಿಯಾಗಿದೆ. ಆದ್ದರಿಂದ ಎಲ್ಲ ಜನನೂ ಸಹ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಬೆಳೆಸ್ಕೊಬೇಕು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಹಾದಿಲಿ ನಾವು ನಡಿಬೇಕು. ಸಿದ್ಧಗಂಗಾ ಸ್ವಾಮೀಜಿಗಳು ಏನು ಅನ್ನ ಆಹಾರ ಊಟ ಕೊಟ್ಟು ಜನಗಳು ವಿದ್ಯಾಭ್ಯಾಸ ಕೊಟ್ಟರು, ಅದರಲ್ಲಿ ಸಣ್ಣದಾದರೂ ನಾವು ಸೇವೆ ಮಾಡಬೇಕಂತಂದರೆ ಕರ್ನಾಟಕದಲ್ಲಿ ಹುಟ್ಟಿದಂಥ ಪ್ರತಿ ಒಬ್ಬ ವ್ಯಕ್ತಿನೂ ಸಹ ಇವತ್ತಿನ ದಿವಸ ಸಿದ್ಧಗಂಗಾ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡೇ ಇದ್ದಿರೋದು ನಾವು ಇವಾಗ. ಸಿದ್ಧಗಂಗಾ ಸ್ವಾಮೀಜಿಗಳ ಎಲ್ಲೇ ಕಾರ್ಯಕ್ರಮ ಆದರೂ ಸಹ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಹೋಗಿ ಸಿದ್ಧಗಂಗಾ ಸ್ವಾಮೀಜಿಗಳ ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇಶದ ಈ ನಾಡಿನ ಸಂಸ್ಕೃತಿನ ಈ ಮಣ್ಣಿನ ಋಣನ ತೀರಿಸ್ಕೊಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಏನು 76ನೇ ಸ್ವಾತಂತ್ರ್ಯ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಸ್ವತಂತ್ರ ನಮಗೆ ಬಂದಿದೆ. ಆದರೆ ಆ ಸ್ವತಂತ್ರನ ನಾವು ಆಚರಣೆ ಮಾಡಬೇಕಾದ್ರೆ ಕೆಲವು ಜನಕ್ಕೆ ಇವಾಗೂ ಸ್ವಲ್ಪ ಏನೋ ಒಂದು ಬಿಂಕ ಬಿಗುಮಾನ ಇದೆ, ಅದನ್ನು ದೂರ ಮಾಡಬೇಕು. ಎಲ್ಲೇ ರಾಷ್ಟ್ರ ಮೊದಲು ದೇಶ, ಆನಂತರ ನಾವು. ಯಾವ ದೇಶ ಕಾಯುವಂಥ ವ್ಯಕ್ತಿನ ನಾವು ಸ್ಮರಿಸೋದಿಲ್ಲ, ದೇಶನ ನಾವು ಸ್ಮರಿಸೋದಿಲ್ಲ, ನಮ್ಮ ನಾಡಿನ ನಾವು ಸ್ಮರಿಸೋದಿಲ್ಲ, ನಮ್ಮ ತಂದೆ ತಾಯಿಗೂ ನಾವು ಗೌರವ ಕೊಡಲ್ಲ ಅಂತ ವ್ಯಕ್ತಿಗಳಾಗ್ಬಿಡ್ತೀವಿ. ಆದ್ದರಿಂದ ಎಲ್ಲೇ ಸ್ವತಂತ್ರ ದಿನಾಚರಣೆ ಇರ್ಬೋದು, ಗಣರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಹಾಗೂ ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಸೇವೆ ಸಲ್ಲಿಸೋಂಥ ವ್ಯಕ್ತಿಗಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಪಕ್ಷ ಭೇದ ಮರೆತು, ಜಾತಿ ಭೇದನ ಮರೆತು ಒಂದಾದಾಗ ಮಾತ್ರ ನಾವು ಈ ದೇಶದಲ್ಲಿ ನಾವು ಮತ್ತೆ ಹಿಂದೂ ದೇಶ, ಹಿಂದೂ ಸಹ ಅಖಂಡ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂತ ಅನಿಸ್ಕೊಬೇಕಾದ್ರೆ ನಮ್ಮ ಅನಿಷ್ಟ ಪದ್ಧತಿಗಳನ್ನ ನಾವು ತೊಡೆದುಹಾಕುವಂಥ ಕೆಲಸ ನಾವು ಮಾಡಬೇಕು. ಇದ್ರ ಬಗ್ಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಹೇಳಬೇಕು, ನಾವೆಲ್ಲರೂ ಒಂದೇ, ಮನುಷ್ಯನ ದೇಹದಲ್ಲಿ ಹರಿತಾ ಇರೋದು ರಕ್ತ, ಒಂದೇ ರಕ್ತ. ಆದ್ದರಿಂದ ನಮ್ಮಲ್ಲಿ ಜಾತಿ ಭೇದ ಇಲ್ಲ, ನಾವೆಲ್ಲರೂ ಸರಿಸಮಾನರು, ಈ ದೇಶದ ಮೂಲ ನಿವಾಸಿಗಳು. ಈ ದೇಶ ರಕ್ಷಣೆ ಮಾಡಬೇಕಾದ್ರೆ ನಾವೆಲ್ಲರೂ ಒಂದಾಗಿರಬೇಕು, ನಾವೆಲ್ಲರೂ ಅಖಂಡ ಹಿಂದೂ ರಾಷ್ಟ್ರದವರು ಅಂತ ಹೇಳುವಂಥ ಕೆಲಸನ ನಮ್ಮ ನಾಯಕರುಗಳು ಮಾಡಬೇಕಾಗಿರೋದು. ಕಟ್ಟಕಡ ವ್ಯಕ್ತಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ತಿಳುವಳಿಕೆ ಕೊಡಬೇಕಾಗಿರೋರು ನಾವು. ಸಾಮಾನ್ಯ ಜನಕ್ಕೆ ತಿಳುವಳಿಕೆ ಕೊಡಬೇಕಾದಂತೆ ವಿದ್ಯಾವಂತರು ಮತ್ತು ಸ್ವಾಮೀಜಿಗಳು ಹಾಗೂ ಹಿರಿಯರು, ಹಿರಿಯ ನಾಗರಿಕರು ಏನಿದ್ದೀವಿ ನಾವು, ಅದನ್ನು ಈ ಜಾತಿ ಭೇದನ ತೊಡೆದಾಕಬೇಕು ಅಂದರೆ, ಅಖಂಡ ಹಿಂದೂ ರಾಷ್ಟ್ರ ಕಟ್ಟಬೇಕಂದ್ರೆ ಮೊದಲಿಗೆ ನಾವು ನಮ್ಮ ಜಾತಿ ಭೇದನ ಬಿಟ್ಟು ಮನೆಯಿಂದ ಈಚೆ ಬರಬೇಕು, ಸಂಸ್ಕೃತಿನ ಬೆಳೆಸಬೇಕು. ನಾಡಿನ ಅನ್ನನ ತಿಂತಾ ಇದ್ದೀವಿ, ಅನ್ನದ ಋಣ ತೀರಿಸ್ಬೇಕಾದ್ರೆ ನಾವು ಇವು ಏನು ಈಗ ಅನಿಷ್ಟ ಪದ್ಧತಿಗಳಿದ್ದಾವೆ ಅದನ್ನು ದೂರ ತಳ್ಳಿ ಅಖಂಡ ಭಾರತ ಕಟ್ಟುವಂಥ ಕೆಲಸ ನಾವು ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ಇದು ನಮ್ಮ ಸ್ವಾಮೀಜಿಗಳ ಆಶಯ ಆಗಿದೆ. ಸ್ವಾಮೀಜಿಗಳು ಎಲ್ಲಿ ತನಕ ನಮ್ಮ ಆಶೀರ್ವಾದ ಮಾಡ್ತಾರೆ ಅಲ್ಲಿ ತನಕನೂ ನಾವು ಸಹ ದೇಶ ಸೇವೆ ಮಾಡ್ತೀವಿ, ಧರ್ಮ ಸೇವೆ ಮಾಡ್ತಾ ಇದ್ದೀವಿ. ಮತ್ತು ಸಂವಿಧಾನಕ್ಕೆ ನಾವು 100ಕ್ಕೆ 100ರಷ್ಟು ಸಹ ನಾವು ಸಂವಿಧಾನಕ್ಕೆ ಯಾರೇ ಅಗೌರವ ತಂದರೂ ಸಹ ಅವರ ವಿರುದ್ಧವಾಗಿ ನಾವು ಧ್ವನಿ ಎತ್ತೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ಏನೇ ಹಿರಿಯ ವ್ಯಕ್ತಿಗಳೇನಿದ್ದೀರಾ, ನೀವು ಸಂವಿಧಾನದ ಬಗ್ಗೆ, ಈ ದೇಶದ ಹಿರಿಯ ನಾಗರಿಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತನಾಡಬೇಕು ಅಂತೇಳಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಪರವಾಗಿ, ಇಡೀ ಅಖಂಡ ಭಾರತೀಯ ಜನತೆಯ ಪರವಾಗಿ ನಾವು ನಾಯಕರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಸಭಿಕರು ಇಲ್ಲಿ ಸೇರಿದರು. ಈ ಕ್ಷೇತ್ರದ ಮಾಜಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ DK Suresh ಅವರು, ಅನೇಕ ಗಣ್ಯ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಬಗ್ಗೆ ಹೇಳುವುದಾದರೆ, 1949 ನವೆಂಬರ್ 26ನೇ ತಾರೀಖಿನಂದು ಈ ಭಾರತದ ಸಂವಿಧಾನ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಪಡೀತು. ಇದಾದ ಬಳಿಕ 2 ತಿಂಗಳ ನಂತರ 1950 ಜನವರಿ 26ನೇ ತಾರೀಖಿನಂದು ಕೇಂದ್ರ ಸರ್ಕಾರದಿಂದ ಭಾರತದ ಸಂವಿಧಾನ ಜಾರಿಗೆ ಬಂತು. ಈ ಜಾರಿಗೆ ಬಂದ ನಂತರ ನಮ್ಮ ದೇಶದ ವಿಭಾಗಗಳನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ, ರಾಜ್ಯಗಳನ್ನಾಗಿ ವಿಭಾಗ ಮಾಡಿದರು. ಈ ನಿಮಿತ್ತದಿಂದ ಪ್ರತಿ ವರ್ಷ ಈ ದಿವಸವನ್ನು ಗಣರಾಜ್ಯೋತ್ಸವ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ BR Ambedkar ಅವರನ್ನು ಬಹಳ ಶ್ರದ್ಧೆಯಿಂದ ನೆನೆಸ್ಕೊಳ್ಬೇಕಾಗ್ತದೆ. ಯಾಕೆ ಅಂದರೆ ನಮ್ಮ ಭಾರತ ದೇಶಕ್ಕೆ ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ತಾಗಿರ್ತಕ್ಕಂಥ ಮತ್ತು ಸಮಗ್ರವಾಗಿರ್ತಕ್ಕಂಥ ಲಿಖಿತ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥವರು ಡಾಕ್ಟರ್ BR Ambedkar ಅವರು. ಭಾರತದ ಸಂವಿಧಾನ ಬರದೇ ಇದ್ದ ಪಕ್ಷದಲ್ಲಿ ಈ ಹಿಂದೆ ಇದ್ದಂಥ ಚಾತುರ್ವರ್ಣ ಮೇಲು ಕೀಳು ವ್ಯವಸ್ಥೆ ಹಾಗೇ ಉಳಿದುಕೊಳ್ತಕ್ಕಂಥ ಪ್ರಸಂಗ ಇತ್ತು. ಆದರೆ ಸಂವಿಧಾನ ಇವತ್ತು ಜಾರಿಯಾಗಿದ್ದರಿಂದ ನಮ್ಮ ದೇಶದಲ್ಲಿ ನಾವು ಲಿಂಗ, ಧರ್ಮ, ವಯಸ್ಸು, ಲಿಂಗ, ಜಾತಿ, ಧರ್ಮ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರೂ ಕೂಡ ಹೆಣ್ಣು ಗಂಡು ಮೊದಲಾದ ಹಿಂದೂ, ಬೌದ್ಧ, ಸಿಖ, ಜೈನ ಎಲ್ಲರೂ ಕೂಡ ಸಮಾನತೆಯಿಂದ ನಾವು ಬಾಳ್ತಾ ಇದ್ದೇವೆ. ಇದರ ಶ್ರೇಯಸ್ಸು, ಇದರ ಕೀರ್ತಿ ಡಾಕ್ಟರ್ BR Ambedkar ಅವರಿಗೆ ಸಲ್ಲುತ್ತದೆ. ಇದರ ಜೊತೆಗೆ ಇದೇ ಸಂದರ್ಭದಲ್ಲಿ ಶಿವಕುಮಾರ ಸ್ವಾಮಿಗಳ 6ನೇ ವರ್ಷದ ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಶಿವಕುಮಾರ ಮಹಾಸ್ವಾಮಿಗಳು ದೈವಂ ಮಾನುಷ ರೂಪೇಣ ಭವತಿ ಎಂದಂತೆ ಮನುಷ್ಯ ರೂಪದಲ್ಲಿ ಬಂದಿರತಕ್ಕಂಥ ದೇವತಾ ಸ್ವರೂಪಿಗಳವರು.
ಪ್ರತಿ ವರ್ಷ 10,000ಕ್ಕೂ ಹೆಚ್ಚಿನ ಬಡ ಮಕ್ಕಳಿಗೆ ಆಶ್ರಯ ನೀಡಿ ಅನ್ನದಾನ, ವಿದ್ಯಾದಾನ, ಆಶ್ರಯದಾನ ಇದೆಲ್ಲವನ್ನು ಮಾಡಿರ್ತಕ್ಕಂಥ ಮಹಾನುಭಾವಿಗಳು. 111 ವರ್ಷ ಬಾಳಿ ಬದುಕಿ ನಾವೆಲ್ಲ ಯಾವ ದಿಕ್ಕಿನಲ್ಲಿ ಬದುಕಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಸಿದ್ದೇಶ್ವರ ಸ್ವಾಮೀಜಿಗಳಂತೂ ಅವರು ಸನ್ಯಾಸಿಗಳಾಗಿದ್ದರೂ ಕಾವಿ ತೊಡಲಿಲ್ಲ, ಯಾವುದೇ ಲಾಂಛನದಿಂದ ಅವರು ತಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಲಿಲ್ಲ. ಅವರ ಆದರ್ಶ ನಡತೆಯಿಂದ, ಅವರ ವಿದ್ಯೆಯಿಂದ ಅವರ ವ್ಯಕ್ತಿತ್ವವನ್ನು ಇಡೀ ವಿಶ್ವದಾದ್ಯಂತ ಬೆಳೆಸ್ಕೊಂಡ್ರು. ಬಹಳ ಸರಳ ಸಜ್ಜನಿಕೆಯ ಸ್ವಾಮೀಜಿಗಳು. ಅವರು ಶರ್ಟಿಗೆ ಒಂದು ಜೇಬಿರಲಿಲ್ಲ, ಯಾವತ್ತೂ ಹಾರ ಹಾಕ್ಕೊಳ್ಳಿಲ್ಲ, ಶಾಲು ಹೊದಿಸ್ಕೊಳ್ಳಿಲ್ಲ. ಜನಸಾಮಾನ್ಯರಂತೆ ಇದ್ದು ಕೋಟಿ ಕೋಟಿ ಜನರಿಗೆ ಜ್ಞಾನಸುಧೆಯನ್ನು ಧಾರೆ ಎರೆದಿದ್ದಾರೆ. ಆದ್ದರಿಂದನೇ ಅವರಿಗೆ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳ್ತೇವೆ. ಈ ಸಂದರ್ಭದಲ್ಲಿ ಅವರ 3ನೇ ವರ್ಷದ ಪುಣ್ಯಾರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ.